ಯಾವ ಸುದ್ದಿ ಕೇಳಿದೆ?
ಏನಪ್ಪ ಮತ್ತ?
ಸುರೋಳಸ್ಮ ಬಸ್ರ ಹೇಳತ್ತ.
ಬಾಣೆತನ ಮಾಡೇ ಬಂದ್ಬಿಡ್ಬೇಕಿಲ್ಲ ನೀನು.
ಇಲ್ಲಿ ಆಕೆಗೆ ಈಗ 18 ತಿಂಗಳತ್ತ.
18 ತಿಂಗಳ?
ಆಕೆದೊಂದು ಇದೈತ, ಸಪ್ತ ಮಾಡತ್ತ ಆಕಿ.
ಏನಂತ?
ಅದು ಹೊಟ್ಯಾಗ ಹೆಣ್ಣರ ಹುಟ್ಲಿ ಗಂಡರ ಹುಟ್ಲಿ 3 ವರ್ಷದ ಬರ್ತಡೆ ಮಾಡಿ ಹಡ್ಯಾಕತ್ತ. ಕೂಸು ಬಲಿಯಂಗಿಲ್ಲ ಇವ್ ಡೆಲಿವರಿ ಮಾಡಿಸ್ಕೊಳ್ಳೋದು ಹಾಕತ್ತ ಏನು JCB ತಂದ್ಕೆ ಬರ್ಸ್ಕೊಳ್ಳೋದು ಅದನ್ನ.
ನನಗ ಅನುಭವ ಕಡಿಮೆ ಐತಪ್ಪ, ನಿನಗೆ ಅನುಭವ ಹೆಚ್ಚೈತಿ.
ಆಗಿಲ್ಲ ಆಕಿ ಡೇಟ್ 20.
ಏ ಮುಚ್ಚು ಬಾಯ್, ಯಾರು ಸಿಗಂಗಿಲ್ಲ, ನಕ್ಕಿಗೆ ಗಂಟು ಬೀಳ್ತಿಯಲ್ಲ ನೀನ.
ಸಸ್ತಾದಾಗ ಆಕೆ ಸಿಕ್ಕಳೆ ನನಗೆ.
ಮುಚ್ಚು ಬಾಯ್, ನಿನ್ ಹಣನ ಎತ್ತಾಳಕಿ.
ಮತ್ತು ನಿಂದು ಇನ್ನು ಗುಡ್ ನ್ಯೂಸ್ ಇಲ್ವಾ? ನಿಮ್ದೇನು ಬಿಡುವ, 20 ದಿನ ಆತ್ ಮತ್ತೆ ಏನಿಲ್ಲ, ಜಳಕ ಜಪತ್ರೆ ಆಗೈತೆ.
ಯಾರು ಹೇಳ್ಬೇಕಪ್ಪ ನನ್ನ ಕರ್ಮಾನ?
ಯಾರು ಅವ ಅದನ್ನ ಹೇಳ್ತಾನೆ,
ಕೊಡ್ದು ಕೊಟ್ಟಾರ ಹೋಗಿ ಅಂತದ ಕೊಟ್ಟಾರ ನೋಡ್ ನನ್ನ.
ಅವ ಅದನ್ನ ಹೇಳ್ತಾನ, ನೀನು ಅದನ್ನ ಹೇಳ್ತಿ, ಯಾರ್ದು ಏನಂತ ಹೇಳಿ ಏನು ಹೇಳ? ಅದು ಬರ್ತತಿ ಅತ್ತಾಗಿದ್ದ ಏನು ನಮ್ಮ ಹೆಂಡ್ರ ನಮ್ಮನ್ನ ಕರ್ಕೊಲ್ರು, ಮಂದಿ ಅಂಡ್ರೆ ಹೆಂಗೆ ಕರ್ಕೋತಾರ ತಾಂದ ಸುದ್ದಿ. ಹಿಂಗಾದ್ರಿ ಹಂಗೆವ ಬಾಳೆ.
ಮಲ್ಲು,
ಹೇಳ ಆರಾಮದಿಲ್ಲ, ಒಟ್ಟು ಬೇಸಿ ದಾಡ್ಸಿಯಾಗಿ ನೋಡಿವಿ.
ನಾನೆಂತ ಹುಚ್ಚಿ, ಹಿತ್ಲಲ್ಲಿ ಹಣ್ಣಿನ ಗಿಡ ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಿ. ಮಲ್ಲು ತುಂಬಾ ಚೆನ್ನಾಗಿದ್ದಾನೆ, ಅವನನ್ನು ನನ್ನ ಆಸೆ ಈಡೇರ್ಸ್ಕೊಂಡ್ರೆ. ಮಲ್ಲು ಏನ್ ಬೇಕಂದಿಲ್ಲ ನೀನು?
ಯಾವ ನಿನಗಿದು ಕಾಯಂ ಚಟನ ಐತನ?
ಯಾವುದು?
ಒಬ್ಬ ಬಾಕೆ ಮಾತಾಡೋದು ಹಸುರುಗಳಿಗೆ ತಗೋ ಯಾವ ಇದ ನಿಂದಿರ್ತತ, ಅದಕ್ಕೆ ಇದು ನಿಂದಿರುದಿಲ್ಲ, ನಿಂದಿರ್ತತ್ ನೋಡ ಅದು ಬೇಕಾರೆ 2 ರೂಪಾಯಿ
ನಿನ್ ಕೈಯಾಗ ಸಿಕ್ಕಿನಲ್ಲ ನಾನು, ಹುಚ್ಚ ಹಿಡ್ದೈತ್ ನನಗ.
ಹುಡುಕುತ್ತೆ.
ದಿನಕ್ಕೊಂದೊಂದ್ ದಿನಕ್ಕೊಂದೊಂದ್ ಅಂತೇಳಿ.
ಅದು ಟಾಮಿ ಹುಡ್ಕಕ್ ಹೋಗಿದ್ ನೀವು, ನಾ ಈಗ ಬನ್ನಿ.
ಯಾ ಟಾಮಿ ಏನು
ಅದು ಇದು ನಮ್ಮ ಅಣ್ಣಂದು ಒಂದು ಟಾಮಿ ಓದಿತ್ತ, ಅದನ್ನ ಟಾಮಿ ಹುಡ್ಕಕ್ ಹೋಗಿ
ಏನ್ ಮಾತಾಡಕತ್ತೀವ ನೀನ?
ನಾ ಇನ್ನೂ ಅದನ್ನ ಬಿಟ್ಟು ಹೊಳಗೆ ಬಂದೇ ಇಲ್ಲ. ಹೋಲ್ ಬಿಡವ, ಅಲ್ಲಿದ್ ಬಿಡು. ಅಪ್ಪಾರು ಕಾರ್ ಗಾಡಿ ಚಾವಿ ತಗೊಂಡ ನಾನು ಕೋಟಿ ಬಾ ಅಂತ ಹೇಳಿದ್ರ ದಡಕ್ನ ಬರ್ತೀವ, ಚಾವಿನ ಇಲ್ಲ ಅಂತಕ. ಅದಕ್ಕೆ ಅವ್ರ ಕಡೆ ಐತಪ್ಪ ಇಸ್ಕೊಂಡ್ ಬರೋಗಂದ್ರ ಅದಕ್ಕೆ ಬಾನ್ಯವ.
ಮಲ್ಲು, ಚಾವಿನಾ ಒಳಗ್ ಬೆಡ್ರೂಮ್ ಅಲ್ಲಿ ಇದ್ದೆ, ತೆಗೆದುಕೊಂಡು ಬಾ.
ಅವಯ್ಯವ ಹ್ಞೂ ಇವ ಏನ್ ಮಗ ಲಡ್ಡು ಬಂದ್ ಬಾಯಿಗೆ ಬಿತ್ತ? ಯವ್ವ ಬೆಡ್ರೂಮ್ಗೆಲ್ಲವ ಅಲ್ಲಿವ, ನಾವು ಇನ್ನೊಬ್ರಿಗೆ ಬೆಡ್ರೂಮ್ಗೆ ಹೋಗೋಟ್ ಗತಿಗೆಟ್ಟಿಲ್ಲವ. ಇನ್ನೂ ಅಡುಗೆ ಮನ್ಯಾಗ ಹೇಳಿದ್ರೆ ಹೇಳು, ಇನ್ನೂ 2 ರೊಟ್ಟಿ ಇದ್ದು ಅಂದ್ರೆ ಮಡ್ಸ್ಕೊಂಡು ತಿಂದು ತೊಗೊಂಬಂದ್ಬಿಡ್ತಾನೆ. ಮತ್ತು ದೇವ್ರ ಕೊಲೆಯಾಗಿದ್ರೆ ಹೇಳು, ದೇವ್ರಿಗೆ ನಮಸ್ಕಾರ ಮಾಡಿ ಸುಮ್ಮನೆ ತೊಗೊಂಬರ್ತಾನೆ. ಬೆಡ್ರೂಮಿಗೆ ಹೋದಿವಿ ಅಂದ್ರೆ ನಮ್ಮ ತಲೆ ಖರಾಬಾಗಿ ಮತ್ತೆ ಟಿಂಗ್ ಟಿಸಕ ಪಿಂಗಿ ಪಿರ್ರ ಆಗು.
ನೀನೊಬ್ಬನ ಭಿಕ್ಷುಕನ, ನಿಮ್ಮ ಅಕ್ಕಂಗ್ಯಾರು ಹಂಗಾದಾರು.
ನಮ್ಮ ಅತ್ತಂಗ್ಯಾರನ್ ಬಿಟ್ಟು ಉಳ್ದಾರ ರೊಟ್ರು ಹಂಗದ. ಶಿರೋಳ್ ಲಸ್ಮೋ ದೊಡ್ಡ ಭಿಕ್ಷುಕಿ ಕರ್ಣ ಎಲ್ಲಿ ಮತ್ತೇನು ಬೇ ಊಟ ಇದ್ದಲ್ಲಿ ಊಟ ಮಾಡ್ರಿ ಅಂದ್ರೆ ಗಾ ಚಪಾತಿ ಮಾಡಿ ನಮ್ಮ ತಲೆ ಹರ್ಯಾಗ ತಂದು ಕಟ್ಟಾರ ಇಲ್ಲಿ ಗಾ ತೊಗೊಂಡು ಊರಿಗೆ ಊರಿಗೆ ಅಂತೇಳಿ.
ಮುಚ್ಚ ಬಾಯ್. ಯಾಕೆ ಗಂಟು ಬೀಳ್ತಿ ಆಕಿಗೆ?
ಊಟ ರೀ ಮಾಡಿರಂಗಿಲ್ಲ, ಅನ್ನ ಸರ ತಿನ್ನೋರ್ ಇರ್ತಾರ ಅಂತಲ್ಲಿ ಊಟ ತಮ್ಮ ಊಟ ತಮ್ಮ ತಾವು ಇವೇನು ಇವು ಮನ್ಯಾಗ ಊಟರ ಕಂಡವ ಇಲ್ಲ ಇವು ಎಣ ಎತ್ತಿ ಏನು ಜೋಡಾಗ್ಯಾವ ಯಾವ ಇವು ಏನು ಒಳ್ಳೆ ತಂದಿವು.
ನಿನ್ ಕೈ ಮುಗಿತೀನಪ್ಪ, ಬಿಟ್ಬಿಡು ನನ್ನ.
ನೀ ಖಾಲಿ ಬಿದ್ರು ಬಿಡುದಿಲ್ಲ ಇವನ್ನ.
ಯಾಕಂದ್ರೆ ಟೈಮ್ 5ರ ಮಟ್ಟ ಐತಿ, ಮಳಿನೂ ನಿಂತೈತಿ, ಈಗೇನು ಅವಸರ ಐತಿ ನಿನಗ?
ಮಲ್ಲು, ನನ್ನ ಸುತ್ತಿ ಬಳಸಿ ಮಾತಾಡಕ್ ಬರೋದಿಲ್ಲ.
ಹೇಳ್ಬೇ. ನೀ ಸುತ್ತಿ ಬಳಸಿ ಮಾತಾಡ್ಬೇಡ ಬೇ, ನೆಟ್ಟಗ ನಿಂತ ಮಾತಾಡ, ಮೈಕ್ ಜಗ್ಗುದಿಲ್ಲ ಅವು. ನೆಟ್ಟಗ ನಿಂದ್ರಿ ನೀ.
ಒಂದ್ ಕೆಲ್ಸ ಮಾಡು.
ಯಾಡ್ ಮಾಡ್ತೇನೆ ಬೇ ನಾ, ಯಾಕಂದ್ರ ಒಂದ್
ಒಂದೇ ಒಂದ್ಸರ ನನ್ನ ಆಸೆ ಈಡೇರ್ಸು, ನಿನಗೆ ಆಸ್ತಿ ಅಂತಸ್ತು ಹಣ ಎಲ್ಲ ಕೊಡ್ತೀನಿ. ಏನಂತೀಯ ಮಲ್ಲು?
ಅಂದ್ರ ಅರ್ಥ ಆಗ್ಲಿಲ್ಲ, ನೀನು ದತ್ತಕ್ ತಗೋ ವಿಚಾರದಾಗದ್ಯಾ? ಚಲೋ ಆತ್ ಬಿಡುವ. ಆಕಿ ನಾಚಾಡಿದಳು, ಮತ್ತು ನೀರ ದತ್ತಕ್ ತಗೊಂಡೆ ಅಂದ್ರ ಹಾಲು ಕುಡಿಸಿ ಜೋಪಾನಾರ ಮಾಡಿ.
ಅಪ್ಪ, ಏನ್ ಹಾಲು? ಎದರ್ ಹಾಲು?
ಅದ ದತ್ತಕ್ ತಗೊಂಡೆ ಅಂದ್ರ ಮತ್ತು ನಾನು ನಿನ್ನ ಮಗ, ನೀ ನಮ್ಮ ಮಮ್ಮಿ ಅಲ್ಲವ. ಚಲೋ ಆತ್, ಚಲೋ ಮಮ್ಮಿ ಸಿಕ್ಕಿ. ಆದ್ರೆ ಈ ಸಣ್ಣ ಸಣ್ಣ ಹುಡುಗರು ಸೀರೆ ಉಟ್ಕೋಬೇಡವ, ಹೂ ಇದ್ದು ಇವಿದ್ದು ಚಲೋ ಉಟ್ಕೋ, ರೇಷ್ಮೆ ಸೀರೆ ಅಂತ ಇಂಥವು.
ತಂದ್ ಕೊಟ್ಟಿದ್ಯಾ?
ಕೊಡ್ಲಿ ಬೇ, ನಾನು ಅಂಡ್ರವೇರ್ ಹರಿದಾವು.
ನೀನು ಮುಸುಡಿಗೆ ಅದು ಅಂತ ಆಗಂಗಿಲ್ಲ, ಹುಟ್ಟಿದ್ ನೋಡಿ ಸಮಾಧಾನ ಮಾಡ್ಕೊ.
ಈಗ ಹಂಗ ಅಲ್ಲಿ ನೀರಿಲ್ಲ ಮನ್ಯಾಗ ನೋಡಿ, ಯಾ ನಮ್ಮನಿ ಎಡಗೈ ಅದು ವಡಾನ ನರಗತ್ತದ ನೋಡೋದು.
ದಯವಿಟ್ಟು ಕಾಡ್ಬೇಡ. ನನ್ನ ನಾಗು, ನೀನು ಏನ್ ಕೇಳ್ತಿ ಎಲ್ಲಾನು ಕೊಡ್ತೀನಿ.
ಅಂದ್ರ ನನಗೆ ತಿಳಿಲಿಲ್ಲ, ಇವು ಗಂಡ ಬೇರೆ ಅದಾನಲ್ಲ ಮತ್ ನೀನು.
ಆ ಗಂಡನ್ ತಗೊಂಡ್ ಏನ್ ಮಾಡೋದು? ಅವನ್ ಹಾಗೆ ಇರ್ತಾನೆ. ನೀ ನನ್ನ ಆಸೆ ಈಡೇರ್ಸು.
ಒಂದು ಮಾತು ಕೇಳ್ತೇನೆ ಬೇ, ಕೆಲವೊಂದಿಷ್ಟು ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗ ಇದಿರೇನು? ಮನ್ಯಾಗ ಕಾರ್ ಗಾಡಿ ಓಡ್ಸೋನ್ ಲವ್ ಮಾಡೋದು, ಇಲ್ಲ ಜೀತ ಇದ್ದವ್ನ ಲವ್ ಮಾಡೋದು, ಲಾಸ್ಟಿಗೆ ಗಂಡುಗಳಿಗೆ ಏನಾರ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ಸಣ್ಣಂಗೆ ಮರ್ಡ್ರ್ ಮಾಡಿಸ್ಬಿಡುದು, ಇಲ್ಲ ಕೋರ್ಟು ಕಚೇರಿ ದರ್ಗಾ ಜೈಲ್ನ್ಯಾಗ ಬುರ್ಗಾ ತೆಗ್ಯಾಕ ಹಚ್ಚಿಬಿಡುದು, ಮತ್ತೆ ಗಂಡನ ಮುಂದೆ ಕರಿತೆ ಆಗಿಬಿಡುದು. ಹೌದಾ? ಭಾಳ ಶಾನ್ಯರಿದ್ರಿ ಯವ್ವ ಯವ್ವ.
ನೋಡು ಮಲ್ಲು, ನನ್ನ ಆಸೆ ಈಡೇರ್ಸ್ರೆ ಸರಿ, ಇಲ್ಲ ಅಂದ್ರೆ ಜೇಲು ಜೇಲು ಪಾಲಾಗ್ತೀಯ, ಎಚ್ಚರ.
ಹೇಳುವ. ಹಾಂ, ನಾನು ಜೈಲ್ನ್ಯಾಗ ರಾಗಿ ಮುರಿದು ಮುದ್ದಿ ಮುರಿದ್ರು ಚಿಂತಿಲ್ಲವ, ಹೆಂಗಿದ್ರು ನಮ್ಮ ಬಾಸ್ ಅಲ್ಲೇ ಅದಾರ, ಹೈಪೈ ಕಾಪಿ ಕುಡ್ಕೋತ ನಾನು ಅಲ್ಲೇ ಹೋಗ್ಬಿಡ್ತೇನೆ, ಚಿಂತಿನ ಬ್ಯಾಡ ನನಗೆ. ನಮ್ಮ ಅಪ್ಪ ಒಂದು ಮಾತು ಹೇಳ ನನಗೆ, ನೋಡಪ್ಪ ಗಂಡ್ಸಂತ ಹುಡ್ಸಿನಿ, ಬೆವ್ರು ಸುರ್ಸು, ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜ್ವಾಲ ಸುರಿಸ್ಬೇಡ ಅಂತ ಹೇಳ ನನಗೆ. ನಿಮ್ಮ ಮನಿಗೂ ನಿನ್ನ ಕೆಲಸಕ್ಕೂ ನಿನ್ನ ಆಸೆ ಆಕಾಂಕ್ಷಕ್ಕೂ ನಮಸ್ಕಾರ ತಾಯಿ.
ಮಲ್ಲು, ನಿನ್ನ ಪುರಾಣ ಕೇಳಕ್ ನಿಂತಿಲ್ಲ ನಾನು ಇಲ್ಲಿ.
ಹೇಳು. ನಾನು ನಿನ್ನ ಪುರಾಣ ಹೇಳಕ್ ನಿಂತಿಲ್ಲವ.
ನನ್ನ ವಿಷಯ ನಿನಗಿನ್ನೂ ಗೊತ್ತಿಲ್ಲ.
ಗೊತ್ತೈತವ, ಮಾಮ ಎಲ್ಲ ಹೇಳ್ಯಾನ.
ಯಾವ ಮಾಮ?
ಯಾವ ಮಾಮ ಹೇಳು?
ಮುಚ್ಚ ಬಾಯ್.
ಹಾ.
ನನ್ನ ಆಸೆ ಈಡೇರ್ಸಿಲ್ಲ ಅಂತ ಸ್ವಂತ ಮಾವನೇ ಮನೆಯಿಂದ ಹೊರಗೆ ಹಾಕ್ಸ್ದವಳು ನಾನು. ಇನ್ನ ಮುದುಕಿನ ಬೀದಿ ಬೀದಿ ಭಿಕ್ಷೆ ಬೇಡಲು ಹಚ್ಚಿದವಳು ನಾನು.
ನೀನೇನಾದ್ರೂ ನನ್ನ ಆಸೆ ಈಡೇರಿಸಲಿಲ್ಲ ಅಂದ್ರೆ ಈ ಊರಲ್ಲೆಲ್ಲ, ಈ ತಾಲೂಕದಲ್ಲಿ ಇರೋದು ಅಜ್ಜ ಆಗುತ್ತ. ನನ್ನ ಆಸೆ ಈಡೇರ್ಸು.
ನೋಡುವ ಯವ್ವ, ಈ ಮನ್ಯಾಗ ಒಂದು ತುತ್ತು ಅನ್ನ ಉಂಡನ್ ನಾನು ಅಂದಮೇಲೆ ಈ ಮನೆಗೆ ದ್ರೋಹ ಬಗೆಯೋ ಮಗ ನಾನಲ್ಲ. ನಮಗೇನ್ರಿ ದುಡ್ಕೊಂಡ್ ತಿನ್ನಾರ 108 ಮನಿ. ನಿಮ್ಮ ಮನಿ ಇರ್ಲಿಲ್ಲ ಅಂದ್ರೆ ಮತ್ತೊಂದು ಮನಿ. ಈ ಊರು ಹೆಗಲ್ ಮೇಲೆ ಮುಂದಿನ ಊರು.
ಮಲ್ಲು, ಹಾಗೆಲ್ಲ ಮಾತಾಡ್ಬೇಡ. ನಿನ್ನ ಸೌಂದರ್ಯ ಕೊಲ್ದಿನ ನಾನು.
ಬ್ಯಾಡವ್ವ, ನಂದೇನ್ ಸೌಂದರ್ಯ ಕೊಡ್ತೇ ಯವ್ವ? ಅಲ್ಲವ್ವ ಯವ್ವ.
ಹಾಗೆಲ್ಲ ಮಾತಾಡ್ಬೇಡ.
ಏ ಏ, ನಾವ್ ಅಲ್ಲವ್ವ ಯವ್ವ.
ಸರಿ ಸಮಯಕ್ಕೆ ಬಂದ್ರೆ, ಇಲ್ಲಾಂದ್ರೆ ಈ ಮಲ್ಲು ನನ್ ಮೇಲೆ ಬಲಾತ್ಕಾರ ಮಾಡೋದಕ್ ಬಂದಿದ್ದ.
ನಂದು ಬೇಕಾದ್ರೆ ಗೌರ್ಮೆಂಟ್ ದವಾಖಾನಿಗೆ ಹೋಗಿ ಟೆಸ್ಟ್ ಮಾಡಿಸ್, ನಾ ಗಂಡಸ ಅಲ್ಲ.
ವಾಹ್, ಈ ನಿನ್ನ ಕಾಮ ಚಪಲತೆ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನ? ನನ್ನಿಂದ ನಿನಗೆ ಏನ್ ಆಗ್ಬೇಕಾಗಿತ್ತು? ನನಗೆ ಯಾಕೆ ಮೋಸ ಮಾಡಿದೆ ಹೇಳಲ್ಲ?
ದಯವಿಟ್ಟು ಹೇಳ್ತೀನಿ, ನಾನು ಬಡವರ ಮನೇಲಿ ಹುಟ್ಟಿದವಳು. ಹಣಕ್ಕಾಗಿ ಈ ರೀತಿ ಮೋಸ ಮಾಡಿದೆ. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ.
ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನ ಕಳೆದುಕೊಂಡ ಪಾಪಿ ನಾನು, ಪಾಪಿ. ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ನನ್ನ ತಂದೆ ತಾಯಿಗಳನ್ನ ಈ ಕೈಯಿಂದ ದೂರ ಮಾಡಿದ್ಯಲ್ಲ, ಎಂತ ಪಾಪಿ ನೀನು! ಹೇ ಲಜ್ಜೆ ಕೆಟ್ಟವಳೆ, ಹಣಕ್ಕಾಗಿ ಈ ರೀತಿ ಮೋಸ ಮಾಡಿದೆಯಲ್ಲ. ಹಣಕ್ಕಾಗಿ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸೂಳಿಗೂ ನಿನಗೂ ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಹಣಕ್ಕೋಸ್ಕರ ನನ್ನನ್ನ ಮಾಡಿಕೊಂಡಿದೆಯಲ್ಲ, ಹಣಕ್ಕಾಗಿ ಈ ರೀತಿ ಮಾಡ್ತಾ ಇದೆಯಲ್ಲ, ಹಾಗಾದ್ರೆ ನಾನು ಕಟ್ಟಿರುವ ಕರಮಣಿ ನಿನ್ನ ಕೊರಳಿಗೆ ಏಕೆ ಸಾಕ?
ಈ ಕರಿಮಣಿ, ಈ ಕರಿಮಣಿ ಮುಟ್ಟೋ ಯೋಗ್ಯತೆ ನಿನಗಿಲ್ಲ. ನೀನು ನನ್ನ ಕರ್ಕೊಂಡು ಬರ್ಲಿಲ್ಲ, ನಿಮ್ಮ ತಂದೆ ತಾಯಿಗೆ ತೋರ್ಸ್ಲಿಲ್ಲ, ಹಿರಿಯರ ಮಧ್ಯೆ ನನ್ಗೆ ಕರಿಮಣಿ ಕಟ್ಲಿಲ್ಲ. ನಿನಗೆ ನನ್ನ ದೇಹ ಸುಖ ಬೇಕಾಗಿತ್ತು ಅಂದಾಗ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋದೆ, ಹಾರ ಬದಲಾಯಿಸದೆ ಈ ಮನೆಗೆ ಕರೆತಂದೆ. ಈ ಕರಿಮಣಿ ಹಾಕೊಂಡಿದ್ದು ನಾನು ಅಂದಾಗ ಈ ಕರಿಮಣಿ ಮಾಲೀಕ ನೀನಲ್ಲ. ಆಹಾ.
ಈ ಕರಿಮಣಿ ಮಾಲೀಕ ನೀನ.
ಕರಿಮಣಿ ಮಾಲೀಕ ನಾನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ನಾತೇಚ ರಾಮಿ ಎಂದು ಸಪ್ತಪದಿ ತುಳಿದು ಈ ಸಮಾಜದ ಮುಂದೆ ನಿನ್ನನ್ನು ಕೈ ಹಿಡಿದುಕೊಂಡು ಬಂದಿದ್ರೆ ನೀನು ನನ್ನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಾಗ್ತಾ ಇತ್ತು. ಬಂಧು ಬಳಗವಿಲ್ಲ, ಗುರು ಹಿರಿಯರಿಲ್ಲ, ತಂದೆ ತಾಯಿಗಳು ಮೊದಲೇ ಇಲ್ಲ. ನಿನ್ನ ಪ್ರೇಮಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ನಿನ್ನ ಹಿಂದೆ ಬೆನ್ನ ಹತ್ತಿ ಬಂದು ನೀನು ಹೇಳಾಗೆ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಹೂವಿನ ಹಾರ ಹಾಕೊಂಡು ಕೈ ಹಿಡ್ಕೊಂಡು ಬಂದ್ರೆ ಇವಳು ನನ್ನ ಹೆಂಡತಿ ಅಂದ್ರೆ ಈ ಸಮಾಜದ ಜನ ಒಪ್ಪೂರ? ಎಲ್ಲಿ ಒಪ್ತಾರೆ? ಇವಾಗ ಗೊತ್ತಾಗ್ತಾ ಇದೆ. ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನೋಡಿ ಗೊತ್ತು ಪಡಿಸಿದ ಹೆಣ್ಣನ್ನು ಮದುವೆ ಮಾಡಿಕೊಂಡ್ರೆ ನನ್ನ ಬಾಳು ಸುಗಮವಾಗ್ತಿತ್ತು ಅಂತ ಇವಾಗ ಅರ್ಥ ಆಗ್ತಾ ಇದೆ. ಆದ್ರೂ ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ. ನನ್ನ ತಂದೆ ತಾಯಿಗಳು ಹೇಳಿದ್ರು ನಾನು ಹುಡುಕ್ತೀನಿ, ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಸ್ತೀನಿ.
ಆಯ್ತು ಆಯ್ತ್ರಿ,
ನಾನು ಬರುವರು ಸ್ವಲ್ಪ ಮನೆ ಕಡೆ ಜೋಪಾನ, ಮನೆ ಕಡೆ ಜೋಪಾನ ಬಾರ.
ಕಾಚಿ ಬಿಡ್ರಿ. ಹಿಂಗೆ ಕಾಲ್ಮರ್ಲಿ ಅವಾಗ ಹೊಡ್ಕೊತಿದ್ರು ನಿನ್ನ ಬಾಳೆ ಯಾಕೆ ಹಿಂಗಿರ್ತಿ? ಹೌದಿಲ್ಲ? ಹಂಗ ಹೌದು ಅನ್ಬೇಡ್ರಿಪ್ಪ. ನನಗೆ ತಿಳಿದದ್ ನಾ ಹೇಳ್ತನು, ನಿಮಗೆ ತಿಳಿದದ್ ನೀವು ಮಾಡ್ರಿ. ತಂದೆ ತಾಯಿ ನಮಗೆ ಏನ ಮಾಡ್ಲಿ, ಸಣ್ಣವ್ರ ರಕ್ಲಿ ಅತ್ತಾಗ ರಂಬಿಸಿ ಉಣ್ಣಿಸ್ ತಿನ್ನಿಸ್ ನಮಗೆ ಜೋಪಾನ ಮಾಡಿರ್ತಾರಂದ್ರ ನಮ್ಮ ಮನೆತನಕ್ಕೆ ತಕ್ಕಂಥದ್ದು ಒಂದು ಹೆಣ್ಣು ತೆಗೆದು ಮದುವೆ ಮಾಡಿ ನಮ್ಮ ಭಾಳ ಬಂಗಾರ ಮಾಡ್ತಿರ್ತಾರೆ. ಆದ್ರೆ ನಾವು ಅವಸರಕ್ಕೆ ಬಿದ್ದು ಕಾಲೇಜ್ಗೆ ಹೋದ ಲವ್ ಮಾಡಿನೇ, ಮೆಸೇಜ್ ಮಾಡಿನೇ, ಎಲ್ಲಿ ಅದಾವ ಆಗಲೇ ತೋರ್ಸಾಕ್ತಿದ್ ನನ್ನ 8 ಅದಾವ ಏನ, 4 ಬ್ರೇಕಪ್ ಆಗ್ಯಾವ, ಈಗ 4 ಚಾಲೋ ಅದಾವ ಅತ್ತಿದ್ದವ, ಎಲ್ಲಿ ಅದಾವ? ನಿನ್ನ ಬಾಳೆನೂ ಹಿಂಗ ನೋಡಿ ಮುಂದೆ ತಾಯಿಂದಿ ತಾಯಿನ ಭಿಕ್ಷೆ ಬೇಡಕ್ಕೆ ಹಚ್ಚಿ ಇವ್ರನ್ನ ತೊಗೊಂಡು ಹೆಜ್ಜೆ ಆಡೋದು ಊರಾಗ. ಅದಕ್ಕೆ ಹೇಳ್ತಾನಪ್ಪ, ತಂದೆ ತಾಯಿ ನಂಬ್ಕೊಂಡು ಯಾವತ್ತೂ ಜೀವನ ಮಾಡ್ಬೇಕು, ಅವ್ರು ನಮ್ಮ ಬಾಳೆ ಬಂಗಾರ ಮಾಡ್ತಾರ. ಹೆಂಗಿತ್ತಪ್ಪ ಇವ್ರ ಸಂಸಾರ? 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ತಮ್ಮ ಗ್ರಾಮಕ್ಕೆ ಆಗಮಿಸಿ ವಿಶ್ರಾಂತಿಗೆ ಅಂತ ಬಂದ ಸೈನಿಕನ ಜೀವನವನ್ನು ಎಲ್ಲಿಗೆ ಹಚ್ಚಿದೆವು ಭಗವಂತ. ಬೇಡಪ್ಪ, ಯಾವತ್ತೂ ಕಷ್ಟಗಳನ್ನು ಕೊಡಬೇಡ. ಯಾರಿಗೆ ಕಷ್ಟ ಕೊಟ್ಟರು ಇಬ್ಬರಿಗೆ ಮಾತ್ರ ಯಾವತ್ತೂ ಕಷ್ಟ ಕೊಡಬೇಡ. ಒಂದೇಳೆ ಕಷ್ಟ ಕೊಟ್ಟರು ಎದುರಿಸುವಂತ ಶಕ್ತಿ ನೀಡು. ಒಬ್ಬ ಜಗಕ್ಕೆಲ್ಲ ಅನ್ನ ಹಾಕುವ ರೈತನಾದ್ರ ಇನ್ನೊಬ್ಬ ದೇಶವನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವಂಥ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಈ ಥರದ ಕಷ್ಟಗಳನ್ನು ಕೊಡಬೇಡ. ನೀನಿದ್ದದ್ದೇ ನಿಜವಾಗಿದ್ರೆ ಮತ್ತೆ ಅವರ ಸಂಸಾರ ಒಂದಾಗಿ ಮೊದಲಿನ ಥರ ಹಾಲು ಜೇನಿನಂತೆ ಇದ್ರೆ ಅಷ್ಟೇ ಸಾಕು. ನೋಡೋಣ ಎಲ್ಲಿಗಸ್ತಾನೋ ಭಗವಂತ.